Mathrudwani ವೀಕ್ಷಕರಿಗೆಲ್ಲರಿಗೂ ರಾಮನಾಥ್ ಜೋಯಿಸ್ ಮಾಡುವ ಅನಂತಾನಂತ ನಮಸ್ಕಾರಗಳು. ಈ ದಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ಒಂದು ಕಾರ್ಯಕ್ರಮದ ವಿಷಯ ಬಗ್ಗೆ ನಾನು ತಗೊಂಡ್ಬಂದಿದ್ದೀನಿ. ಏನಪ್ಪಾ ಅಂದ್ರೆ, ಸುಮಂಗಲಿಯರಿಗೆ ವಿಶೇಷವಾಗಿರ್ತಕ್ಕಂತಹ ಪೂಜೆ ಇದು. ಇದು ಎಷ್ಟು ವಿಶೇಷವಾಗಿರೋ ಪೂಜೆ ಅಂದ್ರೆ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜೆ. ಮಹಾಸತಿ ಅನಸೂಯ, ಸತಿ ಸಾವಿತ್ರಿ, ವಟ ಸಾವಿತ್ರಿ ಎಲ್ಲರೂ ಕೂಡ ತನ್ನ ಸೌಭಾಗ್ಯತನವನ್ನ ರೂಢೀಕರಿಸ್ಕೊಳಕ್ಕೆ, ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಈ ಒಂದು ಅಕ್ಷಯ ತೃತೀಯ, ಅಕ್ಷಯ ತೃತೀಯ ಅಂತ ಕರಿತೀವಿ, ಅಕ್ಷಯ ತದಿಗೆ ಅಂತ ಕರಿತೀವಿ. ಪ್ರತಿಯೊಬ್ಬರು ಸುಮಂಗಲಿಯರು ಕೂಡ ಅಕ್ಷಯ ತೃತೀಯ ಕಾಯ್ತಾ ಇರ್ತಾರೆ. ಅಕ್ಷಯ ತೃತೀಯ ಅಂದ್ರೆ ಏನು ಅಥವಾ ಅಕ್ಷಯ ತದಿಗೆ ಅಂದ್ರೆ ಏನು, ಅಕ್ಷಯ ತದಿಗೆಯನ್ನ ಹೇಗ್ ಮಾಡಬೇಕು, ಅಕ್ಷಯ ತೃತೀಯ ಅಥವಾ ತೃತೀಯವನ್ನ ಯಾವ ರೀತಿ ಮಾಡಬೇಕು, ಇದನ್ನ ಯಾರು ಈ ವ್ರತವನ್ನು ಆಚರಣೆ ಮಾಡಬೇಕು, ಈ ವ್ರತದ ಬಗ್ಗೆ ವಿಶೇಷತೆ ಏನು, ಸಂಪೂರ್ಣ ವಿವರವನ್ನ ನಾನು ಕೊಡ್ತಾ ಇದ್ದೀನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಒಂದು ಬುಧವಾರ ಬರ್ತದೆ, ಏಪ್ರಿಲ್ 30ನೇ ತಾರೀಕು. ನೋಡಿ, ವಿಶೇಷತೆ ಇದೆ. ಈ ಅಕ್ಷಯ ತೃತೀಯ ಪ್ರತಿ ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು. ಅಕ್ಷಯ ತದಿಗೆಗಳು ಅಂದ್ರೆ 3-4 ತದಿಗೆಗಳು ಬರುತ್ತೆ. ನಮ್ಮ ಹೆಣ್ಮಕ್ಳು ಏನ್ ಮಾಡ್ಬೇಕಪ್ಪ ಅಂದ್ರೆ, ಏನಪ್ಪಾ ಅಂದ್ರೆ ಅಕ್ಷಯ ತೃತೀಯದಲ್ಲಿ ಅಕ್ಷಯ ತೃತೀಯ ಬಹಳ ಸುಲಭವಾಗಿರ್ತಕ್ಕಂತಹ ಪೂಜೆ ಅದು. ಅದೇನು ಜಾಸ್ತಿ ಏನು ಖರ್ಚು ಮಾಡ್ಬೇಕಾದೇನಿಲ್ಲ. ಇದರಲ್ಲಿ ನಮ್ಮ ಹೆಣ್ಮಕ್ಳು ಸುಮಂಗಲಿ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಿ ಶುಭ್ರ ಉಳ್ಳವರಾಗಿ ವಸ್ತ್ರಾಭರಣಗಳು ಧರಿಸ್ಕೊಂಡು ದೇವ್ರ ಮನೆಯೆಲ್ಲ ಶುಚಿಗೊಳಿಸಿ ರಂಗೋಲಿಗಳನ್ನ ಹಾಕಿ, ಒಂದು ದೇವರ ಮನೆ ಒಳಗಡೆ ಬಂದು ಮನೆಯನ್ನು ಚಿಕ್ಕದ ಹಾಕಿ, ಅಥವಾ ಮನೆ ಇದ್ರೂ ಪರವಾಗಿಲ್ಲ, ಅದರಲ್ಲಿ ಒಂದು ಚಿಕ್ಕ ಒಂದು ಒಂದು ತಟ್ಟೆ ಒಳಗೆ ಒಂದು ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಅಕ್ಕಿ ಹಾಕಿದ್ರು ಪರವಾಗಿಲ್ಲ, ಒಂದು ಚಿಕ್ಕ ತಟ್ಟೆಗಳ ಮೇಲೆ ಒಂದು ಅರಿಶಿನ ಕಲಸ್ಬಿಟ್ಟು ಅರಿಶಿನ ಗೌರಿಯನ್ನು ಮಾಡ್ಬೇಕು. ಅದರ ಪಕ್ಕದಲ್ಲಿ ಬಲಭಾಗದಲ್ಲಿ ನಾವು ಕೂತಿರ್ತಕ್ಕಂಥ ದೇವರ ಬಲಭಾಗದಲ್ಲಿ ನಮ್ಮ ಕಡೆಯಿಂದ ಎಡಗಡೆ ಬರಬೇಕು, ದೇವರ ಕಡೆಯಿಂದ ಬಲಗಡೆ ಬರಬೇಕು. ಮಧ್ಯೆ ಒಂದು ಅರಿಶಿನ ಗೌರಿಯನ್ನ ಮಾಡಿ ಅದರ ಪಕ್ಕದಲ್ಲಿ 5 ವಿಳೆದೆಲೆ ಇಟ್ಬಿಟ್ಟು ಒಂದು ಕಲಶ ಇಟ್ಟು ಅದಕ್ಕೊಂಚೂರು ನೀರು ಹಾಕಿ ಒಂಚೂರು ಅರಿಶಿನ ಹಾಕಿ ಒಂದು ಅಕ್ಷತೆಯನ್ನು ಹಾಕಿ ಸುಮಂಗಲಿಯರು ಅಕ್ಷಯ ತೃತೀಯ ದಿವಸ ಶ್ರದ್ಧಾಭಕ್ತಿಯನ್ನ ಗೌರಿಯನ್ನ ಪೂಜೆ ಮಾಡಬೇಕು. ಮಹಾಕಾಳಿ, ಮಹಾದೇವಿ, ಸರಸ್ವತಿ ಎಲ್ಲೂ ಅವಳೇ ಇರ್ತಾಳೆ. ಶಾರದಿನೂ ಅವಳೇ, ಲಕ್ಷ್ಮೀನೂ ಅವಳೇ, ದುರ್ಗಾ ಮಾತೆನೂ ಅವಳೇ. ಶ್ರದ್ಧಾಭಕ್ತಿಯಿಂದ ಸುಮಂಗಲಿಯರು, ಯಾವ ಸುಮಂಗಲಿಯರು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾಳೆ ಅಕ್ಷಯ ತೃತೀಯ ದಿವಸ ಗೌರಿ ಅಷ್ಟೋತ್ರ ಅಥವಾ ಲಕ್ಷ್ಮೀ ಅಷ್ಟೋತ್ರ, ದುರ್ಗಾದೇವಿ ಸಪ್ತ ದುರ್ಗಾದೇವಿಯನ್ನ ಅಷ್ಟೋತ್ರ, ಯಾವುದಾದ್ರೂ ದೇವಿಯ ಅನ್ನಪೂರ್ಣಿ ಅಷ್ಟೋತ್ರ ಕಡೆ ಏನು ಹೇಳ್ಕೊಳ್ಳಿಕ್ಕೆ ಆಗಲ್ಲ ಅಂದ್ರೆ ಅಮ್ಮ ನೀನ್ ಕಾಪಾಡ್ತಾ ಈ ಭಗವತಿ ಅನ್ಬಿಟ್ಟು ಭಗವತಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾಸಾಧಕೆ ಶರಣೇ ಚವಿಕೆ ಗೌರಿ ನಾರಾಯಣ ನಮಸ್ತತೆ ಯಾದೇವಿ ಸರ್ವೋದಯೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ ನಮಸ್ತಸ್ಯೇ ನಮೋ ನಮಃ.
ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ಸೇ ನಮಸ್ಸೇ ನಮೋ ನಮಃ. ಗಂಧದ್ವಾರಾಂಧದ ಸತ್ಯ ಪುಷ್ಪಾಂಗರೀಶ್ವರಿ ಈಶ್ವರಿ ಸರ್ವಭೂತಾನಂ ತಾಪ್ಯೋಶ್ಯೆ. ದೇವಿಯನ್ನ ಪ್ರಾರ್ಥನೆ ಮಾಡಿ, ಅಮ್ಮ ಭಗವತಿ ನನ್ನ ಸೌಭಾಗ್ಯತನವನ್ನು ಕರುಣಿಸಮ್ಮ ತಾಯಿ ಅಂತ ಆ ಭಗವತಿಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ನಿಷ್ಠೆಯಿಂದ ಸುಮಂಗಲಿಯರು, ಮದುವೆ ಆಗಿರ್ತಕ್ಕಂಥ ಸುಮಂಗಲಿಯರು ನನ್ನ ಸೌಭಾಗ್ಯತನವನ್ನು ಕರುಣಿಸಮ್ಮ ತಾಯಿ ಅಂತ ಆ ಭಗವತಿಯನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಮಾಡಿದ ಅಕ್ಷಯ ತೃತೀಯ ದಿವಸ ಅವರು ಆಕೆ ನಿಜಕ್ಕೂ ಆಕೆ ಸೌಭಾಗ್ಯವತಿಯಾಗಿ ಬಾಳ್ತಾಳೆ ಎಂಬುದರಲ್ಲಿ ಸಂಶಯವಿಲ್ಲ. ಆ ಅಕ್ಷಯ ತೃತೀಯ ದಿವಸ ನೀವು ಸುಮಂಗಲಿಯರು ಹೆಸರುಬೇಳೆ ಪಾನಕವನ್ನ ಮಾಡ್ಬೇಕು. ಹೆಸರುಬೇಳೆ ನೆನೆ ಹಾಕಿ ಹೆಸರುಬೇಳೆಗೆ ಸ್ವಲ್ಪ ಒಂದು ಹೆಸರುಬೇಳೆ ಮಾಡಿ ಒಂದು ನಿಂಬೆಹಣ್ಣಿನ ಶರ್ಬತ್ತು ಬೆಲ್ಲದ ಪಾನಕವನ್ನು ಮಾಡಿ ಯಾರಾದ್ರೂ ಇಬ್ಬರು ಮುತ್ತೈದೆಗೆ ಸುಮಂಗಲಿಯರಿಗೆ ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡ್ಬೇಕು. ಮನೆಯಲ್ಲಿ ಏನೋ ಒಂದು ಹಬ್ಬದ ಅಡಿಗೆ ಒಂದಿದ್ರೆ ಹಬ್ಬದ ಅಡಿಗೆಯನ್ನು ಮಾಡಿ ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಆ ಮುತ್ತೈದೆಗೆ ಊಟಕ್ಕೆ ಇಟ್ಟು ನೀವು ಆಕೆಗೆ ನಮಸ್ಕಾರ ಮಾಡಿದರೆ ನೀವು ಸೌಭಾಗ್ಯತನ ನಿಮ್ಗೆ ಹೆಚ್ಚಿಸಿ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸಂಪತ್ತು, ಮುತ್ತು, ರತ್ನ, ನಗನಾಣಿ ಎಲ್ಲವೂ ಬರುತ್ತದೆ. ಇದರ ಜೊತೆಗೆ ಮತ್ತೊಂದು ಇದೆ ಹೇಳ್ತಾ ಇದ್ದೀನಿ ಕೇಳಿ. ಅಕ್ಷಯ ತೃತೀಯ ದಿವಸ ಸಾಮಾನ್ಯವಾಗಿ ಎಲ್ಲರೂ ಕೂಡ ನಮ್ಮ ಹೆಣ್ಮಕ್ಳೆಲ್ಲರೂ ಕೂಡ ಚಿನ್ನವನ್ನು ಖರೀದಿಸೋ ಪತ್ತೆ ಇದೆ. ನಾನು ಈ ಚಿನ್ನವನ್ನು ಖರೀದಿಸಬೇಡಿ, ಕೊಂಡ್ಕೊಂಬೇಡಿ ಅಂತ ಹೇಳ್ತಾ ಇಲ್ಲ, ಸಂತೋಷ ಕೊಂಡ್ಕೊಳ್ಳಿ. ಆದರೆ ಅಕ್ಷಯ ತೃತೀಯ ದಿವಸ ಮುಖ್ಯವಾಗಿ ನೀವು ಮಾಡ್ಬೇಕಾಗಿರ್ತಕ್ಕಂಥ ದೇವಿ ಆರಾಧನೆ, ಸೌಭಾಗ್ಯತನ ಹೆಚ್ಚಿಸ್ಕೊಳ್ಳೋಕೆ ಆರಾಧನೆ. ವರ್ಷಕ್ಕೊಂದ್ಸಲ ಕಾಯ್ತಾ ಇರ್ತಾರೆ ಕೆಲವರು, ಪುಣ್ಯಾಕಿತ್ತಿರಲ್ಲ, ಯಾಕೆ ನಾನು ಸೌಭಾಗ್ಯತನ ಹೆಚ್ಚಿಸ್ಕೊಬೇಕು. ಸತಿ ಸಾವಿತ್ರಿ, ಮಹಾಸತಿ ಅನಸೂಯ, ಚಂದ್ರಮತಿ, ಹೀಗೆ ಎಲ್ಲರೂ ಕೂಡ ವಟ ಸಾವಿತ್ರಿ ಅವರೆಲ್ಲರೂ ಕೂಡ ತನ್ನ ಈ ಅಕ್ಷಯ ತೃತೀಯ ದಿವಸ ಇವರು ಸಾಕಷ್ಟು ಈ ಅಮ್ಮನವ್ರ ಪೂಜೆ ಮಾಡಿ ಅವರ ಸೌಭಾಗ್ಯತನ ಹೆಚ್ಚಿಸ್ಕೊಂಡ್ರು. ನೀವು ಅಷ್ಟೇನೆ ನಮ್ಮ ಹೆಣ್ಮಕ್ಳಿಗೆ ಎಲ್ಲರೂ ಹೇಳ್ತಾ ಇದ್ದೀನಿ, ಸುಮಂಗಲಿಯರಿಗೆ ನೀವೆಲ್ಲರೂ ಕೂಡ ಸುಲಭವಾಗಿ ವ್ರತ ಇದು, ಹೆಚ್ಚಿಗೆ ಖರ್ಚು ಮಾಡ್ಬೇಕಾಗಿಂತ ವ್ರತ ಏನಿಲ್ಲ. ಒಂದು ಹೆಸರುಬೇಳೆ ಪಾನಕ ನೈವೇದ್ಯ ಮಾಡ್ಬಿಟ್ಟು ಶ್ರದ್ಧಾಭಕ್ತಿಯಿಂದ ದೇವಿ ಆರಾಧನೆ ಮಾಡ್ಬಿಟ್ಟು ಸಾಕು. ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಹೇಗೆ ಉದ್ಭವವಾಯ್ತು, ಈ ಉದ್ಭವ ಆಗೋದಕ್ಕೆ ಕಾರಣ, ಈ ವ್ರತ ಹೇಗೆ ಹುಟ್ಟಿತು ಅನ್ನೋದಕ್ಕೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ ಕೇಳಿ. ಒಂದು ಬಾರಿ ಪಾರ್ವತಿ ಪರಮೇಶ್ವರಿ ಇಬ್ಬರಿಗೂ ಜೊತೆಯಲ್ಲಿ ಇದ್ದಾಗ ಪರಮೇಶ್ವರನ್ ಕೇಳ್ತಾರಂತೆ, ನಿನ್ನ ನಿಜವ ನಿನ್ನ ದೇವಿಯ ನಿನ್ನ ಸ್ವರೂಪವನ್ನು ನೋಡ್ಬೇಕು ನಾನು ಅಂದಾಗ, ಸ್ವರೂಪವನ್ನ ನಿನ್ನ ಅಲಂಕಾರಿಕ ಸ್ವರೂಪವನ್ನ ನೋಡ್ಬೇಕು ಅಂತ ಅಂದಾಗ ದೇವಿ ಹೇಳ್ತಾಳಂತೆ, ನಾನು ನಿಜ ಸ್ವರೂಪವನ್ನ ತೋರಿಸ್ತೀನಿ ಅಂತ ಹೇಳ್ತಾಳಂತೆ ದೇವಿ ಪಾರ್ವತಿ ದೇವಿ. ಯಾವ ಸ್ವರೂಪವನ್ನು ಅವಾಗ ನಾನು ತೋರಿಸ್ತೀನಿ ಅಂದಾಗ ಏನ್ ಸ್ವರೂಪವನ್ನ ತೋರಿಸ್ತೀಯ ಅಂತ ಹೇಳ್ತಾರೆ ಪರಮೇಶ್ವರನು. ದೇವಿ ಹೇಳ್ತಾಳಂತೆ, ಅಕ್ಷಯ ತೃತೀಯ ದಿವಸನೇ ನಾನು ಅನ್ನಪೂರ್ಣೇಶ್ವರಿ ಅವತಾರವನ್ನ ತಾಳ್ತೀನಿ. ಜಗತ್ತಲ್ಲಿ ಯಾವ ದಾನಕ್ಕಿಂತಲೂ ವಿದ್ಯಾದಾನ ಎಲ್ಲಾ ದಾನಗಳು ಇದೆ, ಅನ್ನದಾನ ಬಹಳ ಪರಮ ಪವಿತ್ರವಾಗಿರ್ತಕ್ಕಂಥದ್ದು. ಏನು ಮಾಡಿದ್ರು ಕೂಡ ನಮ್ಮ ಊಟಕ್ಕೆ ಕೊಡ್ಸರೆ ಸಾಕಮ್ಮ ತಾಯಿ, ತೃಪ್ತಿ ಆಯ್ತಮ್ಮ, ಸಾಕಮ್ಮ ಸಾಕ ಸಾಕು ಅಂತೀವಿ, ಇವತ್ತ ಇನ್ನೆಲ್ಲ ಬೇಕು ಅಂತೀವಿ. ಅನ್ನವನ್ನ ನಮ್ಗೆ ಹೇಳಿದ್ರೆ ಹೊಟ್ಟೆ ತುಂಬಾ ಊಟವನ್ನು ಮಾಡಿ ಎಷ್ಟು ಬೇಕೋ ಸಾಕಮ್ಮ ಸಾಕು ಅಂತೀವಿ ಹೊರತಾಗಿ ಅಂತಹ ಪವಿತ್ರವಾಗಿರ್ತಕ್ಕಂತಹ ದಾನ ಅನ್ನದಾನವನ್ನ ಶ್ರದ್ಧಾಭಕ್ತಿಯಿಂದ ನಮ್ಮ ಮನುಷ್ಯ ಯಾರು ಮಾಡ್ತಾನೆ ಅವನು ಸಾಕ್ಷಾತ್ ವೈಕುಂಠನೇ ಕೈಲಾಸನೇ ಹೊಂತಾನೆ ಎಂದು ಮಾತಿದೆ. ಆವಾಗ ದೇವಿ ಏನ್ ಮಾಡ್ತಾಳಂತೆ, ಆ ಒಂದು ನಿಜ ಸ್ವರೂಪವನ್ನ ಪರಮೇಶ್ವರನಿಗೆ ತೋರಿಸ್ತಾಳಂತೆ. ಪರಮೇಶ್ವರನು ಭಿಕ್ಷೆ ಪಾತ್ರೆ ಇಟ್ಕೊಂಡು ಬರ್ತಾನಂತೆ ಅನ್ನವನ್ನು ನೀಡುವಂತ. ಆವಾಗ ದೇವಿ ತನ್ನ ಅನ್ನಪೂರ್ಣೇಶ್ವರಿ ಅವತಾರವನ್ನು ತೋಳಿ ಅನ್ನವನ್ನ ಪರಮೇಶ್ವರನಿಗೆ ನೀಡ್ತಾಳಂತೆ. ಅಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ದಿನ ಇದು. ಅಕ್ಷಯ ತೃತೀಯ ದಿವಸನೇ, ಅಕ್ಷಯ ತದಿಗೆ ದಿವಸನೇ ಸಾಕ್ಷಾತ್ ಕಾಶಿ ಅನ್ನಪೂರ್ಣೇಶ್ವರಿ ಕಾಶಿಯಲ್ಲಿ ಅವತರಿಸಿದ ದಿನ. ಆದ್ದರಿಂದ ನಾವು ಎಲ್ಲರೂ ಕೂಡ ಅಂತ ಭಗವತಿಯಾದ ಅನ್ನಪೂರ್ಣೇಶ್ವರಿಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ದೇವಿಯನ್ನು ಎಲ್ಲರೂ ಕೂಡ ನಾವು ದೇವಿಯನ್ನ ಪ್ರಾರ್ಥನೆಯನ್ನು ಮಾಡಿ ಅಕ್ಷಯ ತೃತೀಯ ದಿವಸ ಗುರುಗಳ ದರ್ಶನವನ್ನು ಮಾಡ್ಬೇಕು ಅಂತ ಇದೆ ಪ್ರತೀತಿ. ನಿಮ್ಮ ಹತ್ತಿರದ ಯಾರು ನಿಮಗೆ ವಿದ್ಯೆ ಹೇಳ್ಕೊಡ್ತಾರೆ ಗುರುಗಳು ಯಾರೇ ಆಗಿರ್ಲಿ, ಅವರಿಗೆ ಹೋಗಿ ಒಂದು ಹಣ್ಣು ಹಾಲು ಏನೋ ಕೊಟ್ಟು ಅವರಿಗೆ ಕೈಲಿ ಅಕ್ಷರಗಳು ಕೊಟ್ಟು ಅವರ ಗುರುಗಳನ್ನ ಒಂದು ನಮಸ್ಕಾರ ಮಾಡಿದ್ರೆ, ನಿಮ್ ಸ್ಕೂಲ್ ಟೀಚರ್ ಆಗಿರ್ಬೋದು, ಅದು ಯಾರೇ ಆಗಿದ್ದು ಹೇಳ್ಕೊಡ್ತಾರೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರು ಮಾತಾ ಪಿತೃಗಳೇ ಆಗಿರ್ಬೋದು, ಅವರಿಗೆ ಕೈಲಿ ಅಕ್ಷತೆ ಕೊಟ್ಟು ಅವರು ನಮಸ್ಕರಿಸಿದ್ದಾರೆ. ಅಕ್ಷಯ ತೃತೀಯ ದಿವಸ ಹೆಚ್ಚಿನ ಫಲ ಬರ್ತದೆ ಎಂಬ ಸಂಶಯ ಇಲ್ಲ. ವರ್ಷಕ್ಕೊಂದ್ಸಲ ಬರ್ತಕ್ಕಂಥ ಅಕ್ಷಯ ತೃತೀಯ, ಅಕ್ಷಯ ತೃತೀಯಲ್ಲಿ ನೀವು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ನಮ್ಮ ಭಾರತದ ಸನಾತನ ಸಂಸ್ಕೃತಿ ವಿಶೇಷವಾಗಿರ್ತಕ್ಕಂಥದ್ದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ, ಏಪ್ರಿಲ್ 30ನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ಬರ್ತಾ ಇದೆ. ಅಕ್ಷಯ ತೃತೀಯ ಅವತ್ತು ಪೂರ್ತಿ ಇದೆ. ಸುಮಂಗಲಿಯರು ಬೆಳಗಿನ ಜಾವನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನಾದಿಗಳನ್ನು ಮಾಡಿ ದೇವರ ಪೂಜೆಯನ್ನು ಮಾಡಿದರೆ ಬಹಳ ವಿಶೇಷತೆ ಇರುತ್ತೆ. ಸೂರ್ಯೋದಯ ಮುನ್ನ ದೇವರ ಪೂಜೆಯನ್ನು ಮಾಡಿದರೆ ಬಹಳ ಸೂಕ್ತ. ಅವತ್ತು ರಾತ್ರಿ 8 ಗಂಟೆವರೆಗೂ ತೃತೀಯ ಇದೆ. 12 ಗಂಟೆ ಮೇಲೆ ಯಾರು ಮಾಡಬೇಡಿ. ಯಾವತ್ತು ನೀವು 10 ಗಂಟೆ ಒಳಗೆ, 9 ಗಂಟೆ ಒಳಗೆ ಅಕ್ಷಯ 11 ಗಂಟೆ ಒಳಗೆ ಅಕ್ಷಯ ತೃತೀಯ ಪೂಜೆಯನ್ನು ಮುಗಿಸಿ, ಈ ಪೂಜೆಯು ನಿಮ್ಗೆಲ್ಲರೂ ಕೂಡ ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಎಲ್ಲರೂ ಕೂಡ ಸುಮಂಗಲಿಯರಿಗೆ ಸಕಲ ಸೌಭಾಗ್ಯತನವನ್ನು ಭಗವತಿ ಕೊಟ್ಟು ಕಾಪಾಡಲಿ. ಆ ಭಗವತಿಯಾದ ನನ್ನ ಆರಾಧ್ಯ ದೇವತೆಯಾದ ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಿ ಎಲ್ರಿಗೂ ಸಕಲ ಸೌಭಾಗ್ಯ, ಆಯುಸ್, ಆರೋಗ್ಯ, ಭಾಗ್ಯ, ಸಕಲ ಸೌಭಾಗ್ಯವನ್ನೆಲ್ಲ ಕೊಟ್ಟು ಆ ಭಗವತಿ ದೇವಿ ಕಾಪಾಡ್ಲಿ. ಜೊತೆಗೆ ಎಲ್ಲರೂ ಕೂಡ ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿ, ನಿಮಗೆ ಸೌಭಾಗ್ಯತನ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಭಾಗ್ಯ, ಸಕಲೇಶ್ವರ್ಯ, ಆಯುಸ್ಸು, ಆರೋಗ್ಯ ಭಾಗ್ಯ, ಧನ ಕನಕ ವಾಹನಾದಿಗಳನ್ನು ಭಗವತಿ ಎಲ್ಲವನ್ನು ಕೊಟ್ಟು ನಿಮ್ಮ ಸಂಸಾರವೆಲ್ಲವೂ ಕೂಡ ನಂದ ಗೋಕುಲವಾಗಿರ್ಲಿ ಅಂತಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಅನಂತ ಅನಂತ ನಮಸ್ಕಾರ.